Kalaburagi ಜಿಲ್ಲೆ ಜೇವರ್ಗಿ ತಾಲೂಕಿನ ಸುಕ್ಷೇತ್ರ ಕೋಳಕೂರು ಗ್ರಾಮದ Siddhabasaveshwara ಪರ್ವ ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ನಡೆಯುತ್ತದೆ. ಈ ಒಂದು ಪರ್ವದಲ್ಲಿ ಗ್ರಾಮದ ಜನದ ಜೊತೆಗೆ ಸುತ್ತಮುತ್ತ ಇರತಕ್ಕಂಥ 8-10 ಹಳ್ಳಿಯ ಜನಗಳು ಕೂಡ ಸೇರಿ ಈ Kolkur ಗ್ರಾಮದಿಂದ 4 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಗಾಣದಕಲ್ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ಹೋಗಿ ಎಲ್ಲ ಜನರು ಆ ಒಂದು ಪಲ್ಲಕ್ಕಿ ಸೇವೆಯನ್ನು ಮಾಡ್ತಾರೆ ಆ ದೇವರಿಗೆ. ಜೊತೆಗೆ ಇಲ್ಲಿ ಇನ್ನೊಂದೇನು ವಿಶೇಷಪ್ಪ ಅಂತಂದ್ರೆ, ಸುಮಾರು ದಿನದವರೆಗೆ ಸಿದ್ಧತೆಯ ಜೊತೆಗೆ 20 ಕ್ವಿಂಟಲ್, ಅಂದಾಜು 20 ಕ್ವಿಂಟಲ್ ರೊಟ್ಟಿ, ಕಡಲೆಬೇಳೆ, ತೊಗರಿ, ಬೇರೆ ಬೇರೆ ಧಾನ್ಯಗಳನ್ನು, ಕಾಳುಗಳನ್ನು ಸೇರಿಸಿ ಮಾಡಿರ್ತಕ್ಕಂತಹ ಬಜ್ಜಿ ಪಲ್ಯ ಇದೆಲ್ಲನೂ ಅಲ್ಲಿ ಪ್ರಸಾದವಾಗಿ ತಯಾರಿಸ್ತಾರೆ. ಈ ಪ್ರಸಾದವನ್ನು ಅಲ್ಲಿ ಬಂದಿರತಕ್ಕಂಥ ಎಲ್ಲ ಸದ್ಭಕ್ತರು ದೇವರ ದರ್ಶನದ ನಂತರ ಪ್ರಸಾದವನ್ನು ಸೇವಿಸ್ತಾರೆ. ಸೊ ಈ ದೇವಸ್ಥಾನದ ಬಗ್ಗೆ ನಮಗೆ ಮಾಹಿತಿ ನೀಡಿದ್ದಾರೆ ಇದೇ ದೇವಸ್ಥಾನದ ಅರ್ಚಕರ ತಾಯಿಯಾಗಿರ್ತಕ್ಕಂಥ ಶ್ರೀಮತಿ ನೀಲಮ್ಮ ಅವರು.
ಅದು ಪೀಠ ಕುರ್ಚಿ ಇದ್ವು ಹಾಕಿ ಗಾಣ ಹೊಡ್ಲಿಕತ್ತಾರ್ರಿ. ಚಾಕಮ್ಮ ಬಸವಂದಿಕ್ಕಿ ಬಸವಣ್ಣಪ್ಪನ ತೆಗಿದ್ಯಾರಿ.
ಯಾರು? ಚಾಕಮ್ಮ ಬಸವಾಂಬಿಕೆ.
ಬಸವಂದಿಕ್ಕಿ ಅವ್ರು ತೆಗಿದ್ಯಾರಿ.
ಹಾಂ ಹಾಂ
ಅವ್ರು ಕುಂತಾರ್ರಿ. ಇವ್ರು ಗಾಣ ಹಿಂಗೆ ಹಾಕ್ಕೊಂಡು ಹೊಡ್ಲಿಕತ್ತಾನ. ಆಟಿಗೆ ಎಣ್ಣೆ ಬರ್ತದ ಅಣ್ಣ ಅಂತ ಕೇಳ್ಯಾರಿ.
ಹ್ಞೂ ಹ್ಞೂ
ನೀವು ಸುಮ್ಮ ಕೂತ್ ನೋಡ್ರಿ ಅಂದಾರ. ಒಂದು ಎತ್ತು ಕತ್ತು ಗಾಣ ಮಾಡ್ಲಿಕ್ಕೆ ದಡ್ಡ ಗಟ್ಟ ಕತ್ತತ್ರಿ.
ಅವಂದೊಂದು ತೋರು, ಇವನ ಅವಂದೊಂದು ತೋರು ಇಲ್ಲ ಹೋಗಿ
ಎಣ್ಣೆ ಚರಿ ನೀರು ಬ್ಯಾರೆಲ್ಲ ಎಲ್ಲ ತುಂಬಿಟ್ನಂತ.
ಹ್ಞೂ
ಅಣ್ಣ ತಪ್ಪು ತಪ್ಪಾಗ್ಯದ, ತಪ್ಪು ತಪ್ಪು ಹೋಗ್ತದ ಅಲ್ಲಿ ಆ ಜಾಗದಾಗ.
ಹ್ಞೂ ಹ್ಞೂ
ಈ ಜಾಗದಾಗ ಈತ ಹುಡುಗ ಅನುಷ್ಠಾನ ಕೂತಾರ್ರಿ. ಈತ ಹುಡುಗ ಇಲ್ಲಿ ಕುಂತಾರ್ರಿ.
ಹ್ಞೂ ಹ್ಞೂ ಹುಡುಗರು.
ಹವಳ ಮುತ್ತ ಹೇರ್ಕೊಂಡು ಹೊಂಟಾರ್ರಿ ಮಾರಾಟಕ್ಕೆ.
ಹ್ಞೂ
ಏನಂತ ಕೇಳ್ಯಾರ್ರಿ.
ಹ್ಞೂ
ಕೇಳೋಣ ಅವ್ರು ಕಾರ್ ಕುಡಿಯತ್ ಹೇಳ್ಯಾರ ಆ ಮಕ್ಳು.
ಹ್ಞೂ
ಸಾವ್ಕಾರ ಕುದುರೆ ಮೇಲೆ ಹೋಗವ, ಗಾಡ್ಯಾಗ ಹೋಗವ.
ರಿಟರ್ನ್ ಮಾಡ್ದಿ
ಹ್ಞೂ
ಕುದುರೆ ಮೇಲೆ ಹೋಗಿ ಇಳಿಸ್ಕೆ ನೋಡ್ತಾರ, ಕಾರ್ ಕೊಳಗ್ಯಾರ.
ಹ್ಞೂ ಹ್ಞೂ
ಆ ಸಾವ್ಕಾರ ನೋಡಿ ಅತ್ತಾನ, ಈ ಯಾಕೆ ಹಿಂಗ್ಯಾಕ ಅದು ಯಾರೇ ಬೆಕ್ಕಿ ಹೋಗ್ಯಾರ ಇಲ್ರಿ, ಅಲ್ಲಿ ಒಬ್ಬ ಕುಂತಿದ್ರು ಗಿಡದ ಬುಡಕ. ಏನಂತ ಕೇಳ್ಯಾರ, ನಾವು ಕಾರ್ ಕುಡತ್ ಹೇಳಿ ಅಂತ ಅಂತಾರೆ.
ಹ್ಞೂ
ಹಿಂಗೆ ಬಡನೆ ಬಂದು ಅಲ್ಲೇ ಕೂತಿರ್ತಾರೆ. ಸಾವ್ಕಾರ ಬಂದು ಪಾದ ಮಾಡಿ, ಯಾಕಪ್ಪ ಏನು ಸುದ್ದಿ ಅಂತ.
ಹ್ಞೂ
ಯಪ್ಪ ನಾವು ಕಾರ್ ಕೂಡ ಅಲ್ಲಿ ಮುತ್ತ ಹಳ ಮುತ್ತ ಹೇರ್ಕೊಂಡು ಹೊಂಟೀವಿ, ಕಾರ್ ಕೊಡತ್ ಹೇಳ್ಯಾರ, ಆಳ್ ಮಕ್ಳು ಅಂತ ಹೇಳ್ಯಾರ.
ಹ್ಞೂ ಹ್ಞೂ
ಏನು ಇದ್ದಿದ್ದು ಇದ್ದಂಗೆ ಮಾಡು, ಈಗ ನಿನ್ನ ಬಗ್ಗೆದ ಗುಡಿ ಕಟ್ಸಿ ಹೋಗ್ತೈತೆ ಅಂತಾರೆ.
ಹ್ಞೂ
ನೀವು ಅಂದಿದ್ದಾಗದಪ್ಪ ನಾ ಏನು ಮಾಡ್ಲಿ ಅಂತ ಕೇಳ್ಯಾರ.
ಹ್ಞೂ
ಇಲ್ರಿ ಮಾಡ್ರಿ ಹೊರಗೆ ಕೊಡ್ರಿ ನಾನು ಏನು ಇದ್ದಿದ್ದು ಆಟ ಹೋಗತ್ತೈತೆ ಆಧಾರ್ ಕೊಟ್ಟನ್ರಿ.
ಹ್ಞೂ ಹ್ಞೂ ಹ್ಞೂ
ಅವಳ ಮುತ್ತ ಮಾರ್ಕೊಂಡು ಬಂದು ಗುಡಿ ಕಟ್ಟ್ಯಾರಿ.
ಹೋತಂತ
ಈಗ ಬುಡಕ್ಕೆ ಹಾಕ್ಯಾರಿ. ಹಾಕಿ ಬುನಾದಿ ಹಾಕಿ ಗುಡಿ ಕಟ್ಟ್ಯಾರ. ಒಂದೇ ಒಂದು ಹೋಗಿ ಕಣ್ಣೆ ಹೋಗ್ತಾರೆ.
ಹೋಗ್ಬಿಡುತ್ತಾಳೆ ಇಲ್ಲಿ ಯಾರತ್ತೆ
ಹ್ಞೂ ಹ್ಞೂ ಎಲ್ಲ ಹಡ್ಡಿ ಹಿಂಗೇನೋ ಒಯ್ಯಪ್ಲೇ ಇಲ್ಲ.
ಯಾಕೆ
ಒಯ್ಯಪ್ರಿ ದೊಡ್ಡ ದೊಡ್ಡ ಗುಡಿ ಕಟ್ಟಂದ್ರ ಅಲ್ಲಿ ಕಬ್ಬು ಕುದಿಬೇಕು, ಇಲ್ಲಿ ಗುಡಿ ಮುಗಿಬೇಕು, ಏಳೂರು ತರ್ಬೇಕೆಲ್ಲ.
ಹಾಂ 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 ಏಳು ತರಬೇಕು.
ಏಳೂರು ನೀರ ಏಳೂರು ಒಟ್ಟು ಏಳೂರು ಎಲ್ಲ ಅಷ್ಟು ಏಳೂರು ಬರ್ಬೇಕು.
ಹ್ಞೂ ಸಜ್ಜಕ್ಕೆ ಆಗೋದ್ರ ಗುಡಿ ಕಟ್ಬೇಕು.
ಗುಡಿ ಅದಕ್ಕೆ ಸಜ್ಜಕ್ಕೆ ಆಗ್ಬೇಕು, ಇಲ್ಲಿ ಗುಡಿ ಮುಗಿಬೇಕು.
ಹಾಂ ಹಾಂ ಆಗಂಗಿಲ್ಲ, ಹೆಂಗೆ ಆಗ್ತೈತೆ?
ಆತವ್ರಿ ಆಗಲ್ಲ. ಗೌಡ್ರು ಕಂತ ಬಂದು ಹೇಳ್ಯಾನ್ರಿ, ದೊಡ್ಡ ಗುಡಿ ದೊಡ್ಡ ಗುಡಿ ಯಾಕೆ ದೊಡ್ಡ ಗುಡಿ ಮಾಡ್ತಾರೆ, ಸಾಕು ನನಗೆ ಈಟೆ ಅಂತನ್ರಿ.
ಹ್ಞೂ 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 ಇಲ್ಲ ಇಲ್ಲ.
ಸತ್ತ ಭಾಳ ಅದ ರೀ ಮಂದಿ, ಅವ್ನ ತಕ್ಕ ಇಲ್ರಿ ಬೆಂದಿಲ್ಲ ಅವ್ನ ತಕ್ಕ ಮಂದಿ.
ಹಾಂ ಹಾಂ ಮತ್ತು ಇದು ಗಿಡ ಐತಲ್ಲ, ಇದು ಗಿಡ ಇಷ್ಟೇ ಒಣಗೈತಲ್ಲ, ಈಗ ತೆಗಿಲಿಕ್ಕೆ ಆಗಂಗಿಲ್ಲ ಇದನ್ನ ಮಟ್ಟ.
ಗಿಡ 900 ವರ್ಷ ಹ್ಞೂ ಮುಟ್ಟಲ್ಲ ಅಂತಾರೆ.
ಹ್ಞೂ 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 ಮತ್ತು ಇದನ್ನೆಲ್ಲ ಯಾರು ಕಟ್ಯಾರ?
ಒಂದೇ ಒಂದು ಕಲ್ಲು ಎತ್ತಪ್ಪ ಇಲ್ರಿ, ಹುಚ್ಚ ಹಿಡಿತದ.
ಇದು ಎಲ್ಲ ಗುಡಿ ಎಲ್ಲ ಯಾರು ಕಟ್ಯಾರ?
ಅದು ಹಿಂದಕ್ನವ್ರು ಕಟ್ಟ್ಯಾರ, ಮುತುಗಾರೆ ಕಟ್ಟೋಗ್ಯಾನ್ರಿ.
ಹ್ಞೂ ಅವರೇ ಕಟ್ಯಾರ.
ಹ್ಞೂ, ಉಳಿದೆಲ್ಲ ಒಟ್ಟು ಬುಡಕ್ ಹಾಕಿ ಕಟ್ಟೋಗ್ಯಾನ್ರಿ ಮುತುಗಾರ.
ಹಾಂ
ಹಾಂ, ಏನು ಬೇಡ್ಕೊಂಡಿತ್ತು ವಾರ ತಿರ್ಗಾದಾಗ ಅದು ತೋರಿಸ್ಕೊಡ್ತಾನೆ.
ಹ್ಞೂ
ಗಿಡ ಎಷ್ಟು ವರ್ಷದಿಂದ ಹಾಂ.
900 ವರ್ಷ
ಹಂಗೆ ಐತಿ. ಯಾಕಂದ್ರೆ ಗಿಡ ಒಟ್ಟ ಅದು ಹಂಗೆ ನಾವು ಅದು ಹಂಗೆ ಐತ್ರಿ ಅದು.
ಹಂಗೆ ಐತಿ.
4 ವರ್ಷದಿಂದ ಬಂದು ಹಂಗೆ ಐತಿ ಗಿಡ. ನಿಮ್ಮ ಹೆಸರು?
ನೀಲಂತ ಊರಾಗ ಮನೆ ಅದ ರೀ, ಇಲ್ಲಿ ನಾವು ಇರ್ತೀವಿ.
ನೀಲಮ್ಮ. ಹಾಂ, ಮನೆ ದೇವ್ರನ್ರಿ.
ಮನೆ ದೇವ್ರಿ. 60 ವರ್ಷ ಆಯ್ತು ರೀ ಮಾಡ್ಲಿಕ್ಕೆ, ಸೇವೆ ಮಾಡ್ಲಿಕ್ಕೆ.
ಹಾಂ ಹಾಂ
ಐದೋಳನ್
ಐವರು
ಹ್ಞೂ
ಹಿರೇ ಮುತ್ತೆ ಏನಬೇಕು?
ಗೋಪಾಲ್ ಅವರು
ನಮ್ಮ ಮನೇನವ್ರಿ,
ಹ್ಞೂ ಹ್ಞೂ
ಹಾಂ, ಕರೆ ಅಂತೀನಿ, ಹಿರೇ ಮುತ್ತೆನೇ ಇರ್ತದೆ ಮೊದಲು ಇಲ್ಲಿ.
ಹ್ಞೂ
ನಮ್ಮ ಮನೇನವ್ರಿ ಬಸಯ್ಯಪ್ಪವ್ರು ನಮ್ಮ ಮಗ ರೀ.
ನಾವು ಬರ್ತಿದ್ದೇವೆ ಅವಾಗ. ಹಾಂ.
ಅನುಷ್ಠಾನಕ್ಕೆ ಕೊತ್ತು ಆ ಕಡೆ ಊರಿಗೆ ಬಂದಾನ.
ಊರಿಗೆ ಬಂದಾನ.
ಅಲ್ಲಿ ಬಂದು ಮತ್ತೆ ಅಲ್ಲಿನ ಪವಾಡ ಮಾಡ್ಯಾನ.
ಅಲ್ಲಿ ಬಂದು 3 ಕಟ್ಟು ಕಣಿಕಿ 3 ಕೊಡ ನೀರು ಇಟ್ಟಾರಿ.
ಬರೋದು ಗೊತ್ತಿಲ್ಲ
ಹ್ಞೂ
3 ತಿಂಗಳು ಬಾಗಿಲು ತೆರಿಬೇಡಂದಾರಿ.
ಹ್ಞೂ
ಇವ್ರು ಹಿಂದಕ್ಕಿನ ಹಿರಿಯರು ಏನು ಮಾಡ್ಯಾರ, 3 ದಿನಕ್ಕೆ ಬಾಗಿಲು ತೆರೆದಾರ.
ಹ್ಞೂ
ನಾವು 1.5 ಕೊಡ ನೀರು 1.5 ಕಟ್ಟು ಕಣಿಕಿ ಇತ್ತತ್ತ, ಸಪ್ಪಿ ಬಾಯಾಗಿತ್ತತ್ತ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಅಲ್ಲಿ ಬಿದ್ದಬಾಬಕ್ ಹೋಗ್ಯಾನ್ರಿ.
ಹ್ಞೂ
ಅಲ್ಲಿ ಮ್ಯಾಲಿತ್ತು ಕೂಗ್ಯಾರ.
ಹ್ಞೂ
ಕೂಗಿ ಗಡಿಗ್ಯಾಗ ಇದು ಅದು ಇಟ್ಕೊಂಡು ಕೋಳಿ ಗಡಿಗ್ಯಾಗ ಇಟ್ಕೊಂಡ್ಕೆ ಅಡ್ಗೆ ಮಾಡ್ಲಕತ್ತಾರ್ರಿ.
ಹ್ಞೂ
ಬರ್ರ ಹಾದಿದ
ಹ್ಞೂ ಹ್ಞೂ
ಅದು
ಇವೆಲ್ಲ ಕೈಗ್ರೆ ಆಗಿದ್ದ ಘಟನೆಗಳದಾವ ಇವೆಲ್ಲ ಆಗಿದ್ದ ಘಟನೆಗಳದಾವ.
ಎಲ್ಲ ಆಗಿದೆ. ಎಲ್ಲ ಪುಸ್ತಕ ಅದ ರೀ, ಸಣ್ಣದಾಗ ಓದ್ತಾರೆ.
ಹಾಂ ಹಾಂ ಹಾಂ
ಹ್ಞೂ, ಪುಸ್ತಕ ಅದ ರೀ ಅವ್ನ ಬುಕ್ಕ, ಸಣ್ಣದಾಗ ಓದ್ತಾರೆ.
ಹ್ಞೂ ಅಂದ್ರೆ ಮನುಷ್ಯ ಜೀವಂತಿದ್ದು ಎಲ್ಲ ಆಳೆ ಭಾಳ ಹೋಗ್ಯಾನ ಮನುಷ್ಯ.
ಇನ್ನು ನಮ್ಮೂರು
ಹ್ಞೂ, ಜೀವಂತ ಐಕಗ್ಯಾನ್ರಿ,
ಅಂದ್ರೆ ಸುಮ್ಮನೆ ದೇವರಲ್ಲ.
ಸರ್ ಕೇಳಕತ್ತಾರಲ್ಲ,
ಜೀವಂತ ಐಕಗ್ಯಾನ್ರಿ.
ಹಾಂ ಹಾಂ
ಹ್ಞೂ, ಐಕಂಡ್ ನಾವು ಏನ್ರಿ ಒಂದ್ ಜರ ಮನ್ಸಿನಾಗ ಚಿಂತೆ ಪಿಂತಿ ಮಾಡ್ಕತ್ರ ಬಂದು ಭೇಟಿ ಆಗ್ತಾರೆ.
ಸರ್ ಕೇಳಕತ್ತಾರ.
ಹಾಂ ಹಾಂ
ಹ್ಞೂ, 60 ವರ್ಷ ಆಯ್ತು ನಾವು ಮಾಡ್ಲಿಕ್ಕೆ.
ಅಂದ್ರೆ ಒಟ್ಟು ಭಾಳ ಭಕ್ತಿ ಐತಿ, ಭಾಳ ಶಕ್ತಿ ಐತಿ ನಿಮಗೆ.
40 ಮೊಮ್ಮಕ್ಳು ಅವ್ರು, 40 ಮೊಮ್ಮಕ್ಳು ಎಲ್ಲ ಮನ್ಯಾಗ ಇರ್ತಾರ.
ಹಾಂ
ನಾವು ಆಗಲ್ದು ಹೋಗೋದು
ಹ್ಞೂ
40
ಬರೋದು.
ಹ್ಞೂ
ಮೊಮ್ಮಕ್ಕಳು ಬಾಳ
ಇಲ್ಲಿ ಬರತ್ತಾನೆ, ಕಸ ಹೊಡ್ಕೊಂಡು ಕೂತಿರ್ತೀನಿ. ಮಗ ಬಂದು ಪೂಜೆ ಮಾಡ್ಕೊಂತ ಇಲ್ಲಿ ಹೊಲ ಮಾಡ್ಯಾನ ಹೋಗ್ತಾನೆ ರೀ.
ಹ್ಞೂ ಹ್ಞೂ
ನಿನಗೆ ಸರ್.
ಹ್ಞೂ, ಆರಾಮ ಆರಾಮ ರೀ.
ನಿಮಗೆಲ್ಲ ಆರೋಗ್ಯ ಎಲ್ಲ ಚಲೋ ಐತಲ್ಲ? ಹಾಂ,
ಈಗ ಒಂದು ಎರಡು ಮೊಳಕಾಲು ಬ್ಯಾನೆ ಆಗ್ತೈತೆ. ಹ್ಞೂ
ನಮಗೆಲ್ಲ ಇಷ್ಟು ಬಗ್ಗೆ ಗೊತ್ತಿದ್ದಿಲ್ಲ, ಭಾಳ ಮಾಹಿತಿ ಕೊಟ್ರಿ.
ವಯಸ್ಸಾದ್ಮೇಲೆ ಆಗದೆ.
ಹ್ಞೂ.
ಧನ್ಯವಾದಗಳು ನಿಮಗೆಲ್ಲ.